ಸಿದ್ದರಾಮಯ್ಯನವ್ರಿಗೆ ಜಿ.ಟಿ. ದೇವೇಗೌಡ ಏನು ಅಂತ 25 ವರ್ಷ ಜೊತೇಲಿದ್ದು ಗೊತ್ತು. ನನಗೆ ಸಿದ್ದರಾಮಯ್ಯನವರು ಏನು ಅಂತಲೂ ಗೊತ್ತು. ಸಿದ್ದರಾಮಯ್ಯನವರು 25 ವರ್ಷಗಳಲ್ಲಿ ಜಿ.ಟಿ. ದೇವೇಗೌಡ ಯಾವ್ದಾದ್ರು ವರ್ಗಾವಣೆಲಾಗಲಿ, ಯಾವುದೋ ಕಾಮಗಾರಿಲಾಗಲಿ, ಯಾವುದೇ ಚುನಾವಣೆಲಾಗಲಿ ದುಡ್ಡು ತಗೊಂಡವನೇ ಅಂತ ಅವ್ದು ಯಾವ್ದಾದ್ರು ಅವ್ರು ಒಂದೇ ಒಂದು ಹೇಳ್ಬಿಟ್ರೆ ನಾನು ರಾಜಕಾರಣದಲ್ಲೇ ಇರಲ್ಲ. ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನನ್ನ ಜೊತೆ ಮಾತಾಡಿ, ನಾನು ಮತ್ತು ಸಿದ್ದರಾಮಯ್ಯನವರು ಲೀ ರುಚಿ ಹೋಟ್ಲಲ್ಲಿ ಒಟ್ಟಿಗೆ ಕೂತ್ಕೊಂಡು ನಮ್ಮ ಮುಖಂಡರುಗಳನ್ನೆಲ್ಲರನ್ನೂ ಕೂಡ ಕರೆಸಿ, ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ನೀವೆಲ್ಲರೂ ಕೂಡ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇರ್ತಕ್ಕಂಥದ್ದು ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿ, ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ JDS ಪಕ್ಷ ಬೆಂಬಲ ಕೊಡಬೇಕು. ಡಾಕ್ಟರ್ ಯತೀಂದ್ರ ಅವರು ಬಂದು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಅವರು, ಅವರಿಬ್ಬರು ಕೂತ್ಕೊಂಡು ಕಾರ್ಯಕರ್ತರಿಗೆ ಬೂತ್ ವೈಸು ಆಯಾ ಬೂತು ಖರ್ಚು ವೆಚ್ಚಗಳೇನಾಗ್ತವೆ ಅನ್ನೋದನ್ನು ಅವರು ವಿತರಣೆ ಮಾಡಿದ್ದಾರೆ ಹೊರತು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರು ನನಗೆ ಕೊಟ್ಟಿರೋದಾಗಲಿ, ಡಾಕ್ಟರ್ ಯತೀಂದ್ರ ಅವರು ನನಗೆ ಕೊಟ್ಟಿರೋದಾಗಲಿ ಹಣಕಾಸಿನ ವ್ಯವಹಾರ ನಾವು ಮಾಡಿಲ್ಲ. ಕ್ಷೇತ್ರದಲ್ಲಿ ಯಾಕೆ ಸೋತರು ಅಂತಕ್ಕಂಥದ್ದು, ತುಮಕೂರಲ್ಲಿ ದೇವೇಗೌಡರು ಯಾಕೆ ಸೋತರು ಅನ್ನೋದು, ಮಂಡ್ಯದಲ್ಲಿ ನಿಖಿಲ್ ಯಾಕೆ ಸೋತರು ಅನ್ನೋದು, ಇವೆಲ್ಲವೂ ಕೂಡ ಅನುಮಾನಕ್ಕೆ ಆಸ್ಪದ ಆಗಿದೆ. ಆದರೆ ನಾವು ನಿಜವಾಗಿ ಯೋಚನೆ ಮಾಡಬೇಕು, ಯಾವ ಮುಖಂಡರು ಕಾರ್ಯಕರ್ತರದ್ದು ಆಗಲಿ ಮುಖಂಡರುಗಳಾಗಲಿ ಯಾವುದೇ ಮುಖಂಡರು ನಾಯಕರುಗಳದ್ದು ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಡೆದಿಲ್ಲ. ಜನರು ಒಪ್ಕೊಂಡಿದ್ದಾರೆ. ಆದರೆ ಓಟ್ ಹಾಕೋ ಸಂದರ್ಭದಲ್ಲಿ ಮೋದಿಯವರ ಹವಾ ಜೋರಾಗಿ ಆ ಹುಚ್ಚು ಹವಾದಲ್ಲಿ ಅವರು BJP ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ. ಇದನ್ನು ನಮ್ಮ ನಾಯಕರುಗಳೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. JDSಯಿಂದ ಗೆದ್ದಿದ್ದೀನಿ, JDSಲ್ಲೇ ಇದ್ದೀನಿ. ನಾಳೆ JDSಲ್ಲಿ ಉಳಿದ್ರೂ ಆಶ್ಚರ್ಯ ಏನು ಪಡಬೇಕಾಗಿಲ್ಲ ಯಾರೂ. ನಾನು JDSನೇನು ಭಾರಿ ಇದರಿಂದ ವಿರೋಧ ಏನು ಮಾಡಿಲ್ಲ. ಅವರು ನಡವಳಿಕೆಗಳನ್ನು ನಾನು ಮಾಧ್ಯಮದ ಮುಂದೆನೇ ನೇರವಾಗಿ ಹೇಳಿದ್ದೀನಿ. ಎಲ್ಲರದು ನಾನು ನೇರವಾಗಿ ಹೇಳ್ತಕ್ಕಂಥ ವ್ಯಕ್ತಿ. ಅದರಿಂದ ಮುಂದಿನ ಏನು ಬೇಕಾದರೂ ಆಗ್ಬೋದು. ನಾನು ಯಾವುದನ್ನು ಕೂಡ ತಿರಸ್ಕಾರ ಮಾಡಿಲ್ಲ.